ಹಲೋ ಎಲ್ಲರಿಗೂ ನಮಸ್ಕಾರ ನಾನು ಆಶಾ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಾನು ನಿಮಗೆ ಮೊನ್ನೆ ಬೆರಣಿ ತಟ್ಟೋದು ಹೇಳ್ತಾ ಇದ್ದೆ ಏನಕ್ಕೆ ಈ ಬೆರಣಿನ ತಟ್ತಾ ಇದ್ದೀನಿ ಅಂತೇಳಿ ಯಾವ ಉದ್ದೇಶ ಏನೋ ಒಂದು ಒಳ್ಳೆ ಕೆಲಸ ಅಂತೇಳಿ ಈ ವೀಡಿಯೋ ಕೊನೆಯ ತನಕ ನಿಮಗೆ ಉಡಿದ್ರೆ ಗೊತ್ತಾಗುತ್ತೆ ಯಾರೂ ಸಹ ಮಧ್ಯದಲ್ಲಿ ವೀಡಿಯೋನ ಸ್ಕಿಪ್ ಮಾಡಬೇಡಿ ನಾನೇನೀಗ ಬೆರಣಿನ ತಟ್ಟಿಸ್ಕೊಂಡಿದ್ನಲ್ಲ ಅದನ್ನು ಮತ್ತೆ ಒಂದು ಸೈಡ್ ಇನ್ನೊಂದು ಸೈಡು ತಿರು ಹಾಕ್ಕೊಂಡು ಎರಡೂ ಸೈಡು ಚೆನ್ನಾಗಿ ಒಣಗಿಸ್ಕೊಂಡು ಒಂದೆರಡು ಮೂರು ದಿನ ಬಿಸ್ಲಲ್ಲಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿದ್ರೆ ನಮಗೆ ಬೆರಣಿ ಸಿಗುತ್ತೆ ಸೊ ಅದನ್ನು ನೀಟಾಗಿ ಒಂದು ಕಡೆ ಕಲೆಕ್ಟ್ ಮಾಡಿ ಇಟ್ಕೊಳ್ಬೇಕು ಮೇಲೆ ನಾವು ಈ ಬೆರಣಿಯನ್ನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ ಯಾರೂ ಸ್ಕಿಪ್ ಮಾಡಬೇಡಿ ಕಂಟಿನ್ಯೂ ಆಗಿ ಕೊನೆ ತನಕ ಈ ವಿಡಿಯೋನ ನೋಡಿ ಕೆಲವು ವರ್ಷಗಳ ಹಿಂದೆ ನೀವು ಭೂಪಾಲ್ನಲ್ಲಿ ಆದಂತಹ ಅನಿಲ ದುರಂತದ ಬಗ್ಗೆ ಕೇಳಿರಬಹುದು ಯಾಕೆ ಈಗ ಆ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ಅದರ ಸಂಬಂಧಪಟ್ಟಂತಹ ಒಂದು ವಿಷಯ ಇದೆ ಅದೇನಪ್ಪ ಅಂದರೆ ಆ ಕಾರ್ಖಾನೆಯ ಸುತ್ತಮುತ್ತ ಇರ್ತಕ್ಕಂತಹ ಎಲ್ಲ ಮನೆಗಳಿಗೂ ಸಹ ಆ ಅನಿಲದಿಂದ ಎಫೆಕ್ಟ್ ಆಗಿತ್ತು ಸೊ ಅಲ್ಲಿ ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡಿದರು ಆದರೆ ಆ ಕಾರ್ಖಾನೆಯ ಪಕ್ಕದಲ್ಲಿರೋ ಒಂದು ಬ್ರಾಹ್ಮಣ ಕುಟುಂಬಕ್ಕೆ ಯಾವುದೇ ರೀತಿಯ ತೊಂದರೆ ಆಗಿರಲಿಲ್ಲ ಅದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಯಾಕೆ ಎಲ್ಲರಿಗೂ ಸಹ ಎಷ್ಟೋ ದೂರ ಇರೋರಿಗೂ ಸಹ ಈ ತೊಂದರೆ ಆಗಿದೆ ಆದರೆ ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಆ ಒಂದು ಕುಟುಂಬಕ್ಕೆ ಮಾತ್ರ ಯಾಕೆ ಏನೂ ತೊಂದರೆ ಆಗಿಲ್ಲ ಅಂತೇಳಿ ರಿಸರ್ಚ್ ಮಾಡಿದಾಗ ಅದರ ಹಿಂದೆ ಇರ್ತಕ್ಕಂತಹ ಒಂದು ಸತ್ಯ ಗೊತ್ತಾಗುತ್ತೆ ಅದೇನಪ್ಪ ಅಂದರೆ ಅದು ಅಗ್ನಿಹೋತ್ರ ಏನಿದು ಅಗ್ನಿಹೋತ್ರ ಇದನ್ನು ಎಲ್ಲ ಜನಸಾಮಾನ್ಯರು ಜಾತಿ ಭೇದ ಲಿಂಗ ಯಾವುದೇ ರೀತಿಯ ತಾರತಮ್ಯ ಇಲ್ದಲೆ ಪ್ರತಿಯೊಬ್ಬರೂ ಸಹ ತಮ್ಮ ಮನೆಯಲ್ಲಿ ಮಾಡ್ತಕ್ಕಂತಹ ಒಂದು ಚಿಕ್ಕ ಹೋಮ ನಾವು ದೊಡ್ಡದಾಗಿ ಮಾಡಬೇಕು ಇದನ್ನು ಪುರೋಹಿತರನ್ನ ಕರೆಸ್ಬೇಕು ಅದು ಯಾವ ರೀತಿಯ ಕಂಡೀಷನ್ಸ್ ಇದರಲ್ಲಿಲ್ಲ ಇದನ್ನು ಯಾವ ರೀತಿ ಮಾಡಬೇಕು ಇದರ ಅನುಕೂಲ ಏನು ಯಾಕೆ ಇದನ್ನು ಮಾಡಬೇಕು ನಾನಂತೂ ಇದನ್ನು ಮಾಡಿದ್ರೆ ನಿಮಗೆ ದುಡ್ಡು ಬರುತ್ತೆ ಲಕ್ಷ್ಮೀ ನಿಮ್ಮ ಮನೇಲಿ ಕೂತ್ಕೋತಾಳೆ ಇದು ಯಾವುದನ್ನು ಸಹ ಸುಳ್ಳನ್ನು ಹೇಳೋದಿಲ್ಲ ಇದನ್ನು ಮಾಡ್ತಕ್ಕಂತಹ ಉದ್ದೇಶ ಏನಪ್ಪ ಅಂದರೆ ನಮ್ಮ ಸುತ್ತಮುತ್ತಲು ಇರ್ತಕ್ಕಂತಹ ಗಾಳಿಯನ್ನು ಪರಿಶುದ್ಧವಾಗಿಟ್ಕೊಳ್ಳೋದು ಯಾವುದೇ ರೀತಿಯ ರಾಸಾಯನಿಕ ಕೆಮಿಕಲ್ ಸಹ ಗಾಳಿಯಲ್ಲಿ ಸೋತಿದ್ರು ಯಾವುದೇ ರೀತಿಯ ಎಫೆಕ್ಟು ನಮಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸೊ ಇದರಿಂದ ನಮ್ಮ ಆರೋಗ್ಯದಲ್ಲಿ ಉತ್ತಮ ಸ್ಥಿತಿಯನ್ನು ನಾವು ತಲುಪ್ತೀವಿ ಇತ್ತೀಚಿನ ಮಕ್ಕಳಿಗೆ ನಮಗೇನೋ ಚಿಕ್ಕವರಿದ್ದ ನಮಗೆ ಒಳ್ಳೆ ಗಾಳಿನ ಕುಡಿದೀವಿ ಆದರೆ ನಮ್ಮ ಮಕ್ಕಳು ನಮ್ಮ ಮುಂದಿನ ಜನ್ರೇಷನ್ಗೂ ಸಹ ಅದು ಸಿಗಬೇಕು ಅಲ್ವಾ ಈ ಹೋಮವನ್ನು ಮಾಡೋದ್ರಿಂದ ನಮ್ಮ ಸುತ್ತಮುತ್ತಲು ಇರ್ತಕ್ಕಂತಹ ಗಾಳಿ ಶುದ್ಧವಾಗಿರುತ್ತೆ ಸೊ ನಮ್ಮ ಮನೆಗೆ ಅಷ್ಟೇ ಅಲ್ಲದೆ ಒಂದು ಹತ್ತು ನಮ್ಮ ಸುತ್ತಮುತ್ತ ಇರೋ ಹತ್ತು ಮನೆಗೂ ಸಹ ಇದರ ಒಂದು ಪಾಸಿಟಿವ್ ಒಂದು ಎನರ್ಜಿ ಅಥವಾ ಒಂದು ಏನು ವೈಬ್ಸ್ ಇದೆ ಅಲ್ಲ ಅದು ಸಿಗ್ತಾ ಹೋಗುತ್ತೆ ಇದನ್ನು ಮಾಡೋ ಉದ್ದೇಶ ಮೇನ್ ಅದೇ ಇದನ್ನು ಮಾಡಿದರೆ ಲಕ್ಷ್ಮಿ ಬರ್ತಾಳೆ ಅಂತ ನಾನು ಸುಳ್ಳು ಹೇಳೋಕೆ ಹೋಗಲ್ಲ ಒಳ್ಳೆಯ ಆರೋಗ್ಯ ಸಿಗುತ್ತೆ ಆರೋಗ್ಯ ಪರ್ಪಸ್ಗೆ ನಾವು ಇದನ್ನ ಮಾಡಬೇಕು ಹಾಗೆ ನೋಡಿ ಅಂಥ ವಿಷಕಾರಿ ಅನಿಲ ಸಹ ಸ್ವ ಸ್ಪ್ರೆಡ್ ಆಗಿ ಎಲ್ಲ ಅಷ್ಟೊಂದು ಆದ್ರೂ ಅದು ಒಂದು ಕುಟುಂಬಕ್ಕೆ ಆಗಿಲ್ಲ ಅಂದರೆ ಅವ್ರು ತುಂಬ ವರ್ಷಗಳಿಂದ ಸಹ ಅವರ ಮನೆಯಲ್ಲಿ ಅಗ್ನಿಹೋತ್ರ ಹೋಮಾನ ಮಾಡ್ಕೊಂಡು ಬಂದಿರೋದ್ರಿಂದ ಆ ಒಂದು ಸಮಸ್ಯೆ ಅಲ್ಲಿ ಕಾಣಿಲ್ಲ ದುರದೃಷ್ಟ ಏನು ಅಂದರೆ ಇದು ನಮ್ಮಲ್ಲೇ ಹುಟ್ಟಿರೋದು ನಮ್ಮ ದೇಶದಲ್ಲೇ ಹುಟ್ಟಿರೋದು ನಮ್ಮ ಜನ ಇದನ್ನು ಕೆಲವ್ರು ಮಾತ್ರ ಮಾಡಬೇಕು ಅಂತೇಳಿ ಸೀಮಿತ ಮಾಡಿ ಕೈ ಬಿಟ್ಬಿಟ್ಟಿದ್ದಾರೆ ಸೊ ತಿಳಿದವರಷ್ಟೇ ಇದನ್ನು ಮಾಡ್ತಾ ಇರೋದು ಆದರೆ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಬಂದು ಇದನ್ನು ಕಲ್ತ್ಕೊಂಡು ಹೋಗಿ ಮಾಡ್ತಿರೋರ ಸಂಖ್ಯೆ ಜಾಸ್ತಿ ಆಗಿದೆ ಸುಮಾರು ಎಪ್ಪತ್ತ್ಮೂರು ದೇಶಗಳು ಇದನ್ನು ಮಾಡಿದ್ದಾರೆ ಮಾಡ್ತಾ ಇದ್ದಾರೆ ಇದನ್ನು ಮಾಡಲಿಕ್ಕೆ ತುಂಬ ಸಮಯ ಏನು ಬೇಕಾಗಲ್ಲ ಐದೇ ನಿಮಿಷ ಸಾಕಾಗುತ್ತೆ ನಮಗೆ ಬೆಳಗ್ಗೆ ಅಥವಾ ಸಾಯಂಕಾಲ ಸೂರ್ಯ ಹುಟ್ಟುವ ಸಮಯ ಮತ್ತು ಸೂರ್ಯ ಮುಳುಗೋ ಸಮಯ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ನಮಗೆ ಆಗಿ ಇದು ಹೇಗೆ ಗೊತ್ತಾಗುತ್ತೆ ಸೂರ್ಯಾಸ್ತ ಇಷ್ಟೊತ್ತಿಗೆ ಎಷ್ಟು ಯಾವ ಟೈಮ್ಗೆ ಅಂತ ತಿಳ್ಕೊಳ್ಳೋದು ಅಂದರೆ ಅದನ್ನು ಸಹ ಹೇಳ್ತೀನಿ ನಾವು ಸೊ ಮುಖ್ಯವಾಗಿ ಇದರ ಹಿನ್ನೆಲೆಯನ್ನು ಸ್ವಲ್ಪ ತಿಳ್ಕೊಂಡ್ರೆ ಉತ್ತಮ ಅಲ್ವಾ ಸೊ ಇದನ್ನು ಋಷಿಮುನಿಗಳೇ ಮಾಡಬೇಕು ಅವ್ರನ್ನ ಐನೋರನ್ನೇ ಕರ್ಕೊಂಡು ಮಾಡಿಸ್ಬೇಕು ಅನ್ನೋ ಯಾವ ಭೇದ ಭಾವನೂ ಸಹ ಇಲ್ಲ ಯಾವ ಜಾತಿ ಧರ್ಮದವರಾದರೂ ಬೇಕಾದರೂ ಮಾಡ್ಕೋಬೋದು ಇದನ್ನು ಮಡಿಯಿಂದನೇ ಮಾಡಬೇಕಾ ಸ್ನಾನ ಮಾಡೇ ಮಾಡಬೇಕಾ ಅಂತ ಏನೂ ಇಲ್ಲ ಕೈಕಾಲು ಮುಖ ತೊಳ್ಕೊಂಡು ನೀಟಾಗಿ ಆ ಸಮಯಕ್ಕೆ ಕೂತು ಶ್ರದ್ಧೆಯಿಂದ ಮಾಡಿದ್ರೆ ಆಯಿತು ಬನ್ನಿ ಇದನ್ನು ಹೇಗೆ ಮಾಡೋದು ಇದಕ್ಕೆ ಏನೇನು ಸಾಮಾನುಗಳು ಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ ಮೊದಲನೇದಾಗಿ ಇದು ಕಂಚಿನ ಪಿರಮಿಡ್ ಇಷ್ಟು ಚಿಕ್ಕದಾಗಿ ನಿಮಗೆ ಹೋಗಿ ಗ್ರಂಥಿ ಇದರಲ್ಲಿ ಹೋಮ ಸಾಮಾನುಗಳೆಲ್ಲ ಸಿಗ್ತಾವಲ್ವ ಪೂಜಾ ಸಾಮಾನುಗಳು ಅಲ್ಲಿ ಕೇಳಿದರೆ ಕೊಡ್ತಾರೆ ಇದು ಕಾಪರ್ದು ಸೊ ಈ ಸೈಜಲ್ಲಿ ಒಂದು ತೊಗೋಬೇಕು ಅದರ ಕೆಳಗಡೆ ಇಡಲಿಕ್ಕೆ ಒಂದು ಸ್ಟ್ಯಾಂಡನ್ನು ಕೊಡ್ತಾರೆ ಇಲ್ಲಿ ಕೆಳಗಡೆ ಇದೆ ನೋಡಿ ನಿಮಗೆ ಸೆಟ್ ಬೇಕಾದರೆ ಸೆಟ್ ಸಿಗುತ್ತೆ ಅಂದರೆ ಆ ಸೆಟ್ಟಲ್ಲಿ ದೇಸಿ ಹಸುವಿನ ತುಪ್ಪ ಹಕ್ಕಿ ಅದೆಲ್ಲ ಸಿಗುತ್ತೆ ಇದು ದೇಸಿ ಹಸುವಿನ ತುಪ್ಪ ಇದು ಮನೇಲೆ ಮಾಡಿರೋದು ನಿಮಗೆ ಆ ಕಿಟ್ ಆ ಕಿಟ್ಟಲ್ಲೂ ಸಹ ಸಿಗುತ್ತೆ ಅಂದರೆ ಜವಾರಿ ಹಸು ಅಂತ ಹೇಳ್ತೀವಲ್ಲ ಅದರಲ್ಲಿ ಮಾಡಿರ್ತಕ್ಕಂಥ ತುಪ್ಪ ಅದಕ್ಕಂತಲೇ ಸಪ್ರೇಟ್ ಮಾಡಿ ನೀವು ಅರಶಿನದಕ್ಕೆ ಹಾಕಬೇಕು ಅಂತೇನಿಲ್ಲ ಬರೀ ಬಿಳಿ ತುಪ್ಪ ಏನು ಬರೋ ಅದಕ್ಕೇನು ಹಾಕದೇನೆ ಬಿಳಿ ತುಪ್ಪ ಬರುತ್ತಲ್ಲ ಅದನ್ನ ಇಟ್ಕೊಂಡ್ರೂ ಆಗುತ್ತೆ ಇದು ಬೆರಣಿಯನ್ನು ಹಾಕಲಿಕ್ಕೆ ಕೆಣ್ಣ ಏನು ಪಿರಮಿಡ್ ಒಳಗಡೆ ಬೆರಣಿಯನ್ನು ಹಾಕಲಿಕ್ಕೆ ಬಳಸ್ತಕ್ಕಂಥದ್ದು ಮತ್ತು ಇಲ್ಲಿ ತುಪ್ಪವನ್ನು ಹಾಕ್ಲಿಕ್ಕೂ ಸಹ ಸಪ್ರೇಟಾಗಿ ಸ್ಪೂನ್ ಸಿಗುತ್ತೆ ಇದು ಒಂದು ಪ್ಲೇಟ್ ಸಿಗುತ್ತೆ ಹಿತ್ತಾಳೆದು ಇತ್ತಾಳೆದು ಸಿಗುತ್ತೆ ಕಂಚಿನದು ಸಿಗುತ್ತೆ ನೀವು ಸ್ಟೀಲು ಗಾ ಯಾವ್ದು ಬೇಕಾದರೂ ಇಟ್ಕೋಬಹುದು ಎಕ್ಸ್ಪೆಷಲಿ ಇಲ್ಲಿ ಹಕ್ಕಿ ಇದೆಯಲ್ಲ ಈ ಹಕ್ಕಿಯನ್ನು ಪಾಲಿಶ್ ಆಗಿರಬಾರ್ದು ನೀವು ಕೆಂಪಕ್ಕಿನೂ ತೊಗೋಬೋದು ಅಥವಾ ಸೊಸೈಟಿ ಹಕ್ಕಿ ತೊಗೋಬೋದು ಈ ಥರ ಏನು ಪಾಲಿಶ್ ಆಗದೆ ಇರೋ ಹಕ್ಕಿ ಬರುತ್ತಲ್ಲ ಆ ಥರ ಅಕ್ಕಿಯನ್ನು ತಗೋಬೇಕು ನಾನು ಈಗೇನು ಬೆರಳಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಮೂರು ಬೆರಳಲ್ಲಿ ಇಟ್ಕೊಂಡು ಅದೆಷ್ಟು ಹಿಡಿಸುತ್ತೋ ಅಷ್ಟೇ ಅಕ್ಕಿಯನ್ನು ಇಲ್ಲಿ ಬಳಸಬೇಕಾಗತ್ತೆ ಮತ್ತು ಒಂದು ದೀಪವನ್ನು ತಗೋಬೇಕು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ಇಲ್ಲಿ ಮಾಡ್ಕೊಂಡಿರೋದು ದೇಸಿ ಹಸುವಿನ ಅಂದರೆ ಜವಾರಿ ಹಸುವಿನ ಬೆರಣಿ ಸೊ ಇದರಲ್ಲಿ ನಾನು ಅಕ್ಷತೆಯನ್ನು ಹಾಕೊಳ್ಳೋದು ಆವಾಗಲೇ ತೋರಿಸಿದ್ದು ಈ ಬಟ್ಲಲ್ಲಿ ನಿಮಗೆ ಇದೇ ಬಟ್ಲು ಅಂತಿಲ್ಲ ನಿಮಗೆ ಅನುಕೂಲ್ ಸಿಕ್ಕರೆ ತಗೊಳ್ಳಿ ಬಟ್ ಈ ಪಿರಾಮಿಡು ಏನು ಹುಂಡ ಇದೆ ಅಲ್ವಾ ಇದು ಇದು ಮಾತ್ರ ಬೇಕೇ ಬೇಕು ಕಂಚ್ ಕಂಚಿಂದೆ ಆಗಿರಬೇಕದು ಅದರಲ್ಲಿ ತಗೋಬೇಕು ಈ ರೀತಿಯಾಗಿ ನಾವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಜೋಡಿಸ್ಕೋಬೇಕಾದ್ರೆ ನಾವು ಕೈಯಲ್ಲಿ ಜೋಡಿಸ್ಕೊಂಡ್ರು ನಡೆಯುತ್ತೆ ಈ ಥರ ಫಸ್ಟ್ ಏನು ಮಾಡಬೇಕು ಅಂದರೆ ಬೆರಣಿಗೆ ತುಪ್ಪವನ್ನು ಹಚ್ಕೋಬೇಕು ಎಲ್ಲ ಬೆರಣಿಗೂ ಸಹ ತುಪ್ಪನ ನೀಟಾಗಿ ಹಚ್ಕೊಳ್ತಾ ಬರಬೇಕು ಇಲ್ಲಿ ದೀಪ ಇದೆಯಲ್ಲ ಇದು ಏನಕ್ಕೆ ಅಂತಂದರೆ ಅದಕ್ಕೆ ನಾವು ಏನು ಹೋಮಕ್ಕೆ ಬೆಂಕಿಯನ್ನು ಹಚ್ಬೇಕಾದ್ರೆ ಅಗ್ನಿಯನ್ನು ಸ್ಪರ್ಶ ಮಾಡಿಸ್ಬೇಕಾದ್ರೆ ನಾವು ಡೈರೆಕ್ಟಾಗಿ ಮ್ಯಾಚ್ ಬಾಕ್ಸಿಂದ ಹಚ್ಚೋದು ಅಥವಾ ಕರ್ಪೂರ ಹಾಕಿ ಹಚ್ಚೋದು ಮಾಡೋ ಹಾಗಿಲ್ಲ ಆಯಿತಾ ಸೊ ಈ ದೀಪವನ್ನು ಹಚ್ಕೊಂಡ್ಬಿಟ್ಟು ಯಾವ ರೀತಿ ಅಂತ ತೋರಿಸ್ತಾ ಹೋಗ್ತೀನಿ ಸೊ ಆ ರೀತಿಯಾಗಿ ಮಾಡ್ಕೋಬೇಕು ನೀವು ಒಂದು ಬೆರಣಿ ಸೈಜು ಇಷ್ಟು ಹಗ್ಲ ತೊಗೊಂಡಿದ್ರೆ ಅಂದರೆ ಮುರಿದು ಬಿಟ್ಟು ನಾವು ಸೆಟ್ ಮಾಡ್ಕೋಬೋದು ಇಲ್ಲ ನೀವು ಚಿಕ್ಕ ಚಿಕ್ಕದಾಗಿರೋ ಬೆರಣಿಯನ್ನು ಸಹ ತಟ್ಕೋಬೋದು ಆ ರೀತಿಯಾಗಿ ಮಾಡಿ ಕೂರ್ಲಿಕ್ಕೆ ನೀವು ಕೆಳಗಡೆ ಚಾಪೆ ಅದೇನಾದರೂ ಹಾಕೋಬೇಕು ಅಥವಾ ಮಡಕೆ ಮಣೆ ಏನಾದರೂ ಹಾಕ್ಕೊಂಡು ಕುತ್ಕೋಬೇಕು ಹಾಗೆ ಕುತ್ಕೋಬಾರ್ದು ಅಲ್ಲಿ ಆ್ಯಕ್ಚುಲಿ ಕಾಣ್ತಾ ಇಲ್ಲ ನಿಮಗೆ ನಾನು ಬರಿಗಾಲದ್ದೀನೋ ಅಂತ ಅನ್ನಿಸುತ್ತೆ ಸೊ ಈಗ ಈ ರೀತಿಯಾಗಿ ಫಸ್ಟು ಸೆಟ್ ಮಾಡಿಕೊಂಡು ಕುತ್ಕೊಂಡಿರಬೇಕಾಗತ್ತೆ ಎಲ್ಲವಕ್ಕೂ ಸಹ ಒಂದೊಂದೇ ಒಂದೊಂದೇ ಹಚ್ಚಿ ಹಚ್ಚಿ ಈ ರೀತಿಯಾಗಿ ಓರೆ ೇ ಇಡಬೇಕು ಯಾಕಂದರೆ ಬೆಂಕಿ ಹತ್ಕೋಬೇಕಲ್ವಾ ಸೊ ಆ ಮಲಗಿಸಿದ್ರೆ ಅಷ್ಟು ನೀಟಾಗಿ ಉರಿಯೋದಿಲ್ಲ ಚೆನ್ನಾಗಿ ಈ ಥರ ಆಗಿದ್ರೆ ಬೆಂಕಿ ಹತ್ಕೊಳ್ಳುತ್ತೆ ಈ ರೀತಿಯಾಗಿ ಮಾಡ್ತಾ ಹೋಗಬೇಕು ಇನ್ನೊಂದು ಇದನ್ನು ಉರಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಅದು ನಂದರು ಪರವಾಗಿಲ್ಲ ಆ ಬೆಂಕಿಯನ್ನು ಮುಟ್ಬಾರ್ದು ಸ್ಪರ್ಶವನ್ನ ಮಾಡಬಾರ್ದು ಇದು ಸೂರ್ಯಾಸ್ತ ಅಥವಾ ಸೂರ್ಯ ಉದಯ ಈ ಎರಡು ಸಮಯದಲ್ಲೂ ನಿಮಗೆ ಅನುಕೂಲ ಆದರೆ ಮಾಡಬಹುದು ಇಲ್ಲ ಯಾವುದಾದ್ರೂ ಒಂದು ಸಮಯದಲ್ಲಿ ಮಾಡ್ಕೊಳ್ಳಿ ಹೇಗೆ ಅದು ಗೊತ್ತಾಗುತ್ತೆ ಅಂದರೆ ಎರಡು ಆ್ಯಪ್ ಇದೆ ಒಂದು ಜರ್ಮನಿಯವರು ಮಾಡಿರ್ತಕ್ಕಂತಹ ಅಗ್ನಿಹೋತ್ರ ಬಡಿ ಅಂತೇಳಿ ಒಂದು ಹ್ಯಾಪ್ ಇದೆ ಇನ್ನೊಂದು ನಮ್ಮ ಕಂಟ್ರಿದೆ ವಿಶ್ವ ಅಗ್ನಿಹೋತ್ರ ಅಂತಕ್ಕಂಥ ಒಂದು ಹ್ಯಾಪ್ ಇದೆ ಅದರಲ್ಲಿ ನೀವು ಸೆಟ್ ಮಾಡ್ಕೋಬಹುದು ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಮೂರು ಬೆರಳುಗಳಲ್ಲಿ ಈ ರೀತಿಯಾಗಿ ಅಕ್ಷತೆಯನ್ನು ತಗೋಬೇಕು ರೆಡಿ ಮಾಡ್ಕೊಂಡು ಇಟ್ಕೋಬೇಕು ಇನ್ನೊಂದು ನೆನಪಿರಲಿ ಆ ಅಕ್ಷತೆ ಅಕ್ಕಿ ಅಕ್ಷತೆ ಅಲ್ಲ ಸಾರಿ ಅಕ್ಕಿ ತುಂಡಾಗಿರಬಾರ್ದು ಪೂರ್ಣವಾಗಿರ್ತಕ್ಕಂತಹ ಆಗಿರಬೇಕು ಸೊ ನೀವು ಈ ರೀತಿ ಯಾವಾಗ್ಲೂ ಒಂದು ಅಗ್ಲವಾದ ತಟ್ಟೆಯಲ್ಲಿ ಎಲ್ಲಾದ್ರು ಸೆಟ್ ಮಾಡಿ ಇಟ್ಕೊಂಡ್ರೆ ಅದರಲ್ಲೇ ಮಾಡಿಬಿಟ್ಟು ನೆಕ್ಸ್ಟ್ ಅದರಲ್ಲೇ ಎತ್ತಿ ಇಡಬಹುದು ಆ ರೀತಿಯಾಗಿ ಇದನ್ನು ಮಾಡ್ಕೋಬೇಕು ಫಸ್ಟ್ ಎಲ್ಲವಕ್ಕೂ ನೀಟಾಗಿ ಹಚ್ಕೊಂಡು ಸೆಟ್ ಮಾಡಿ ಇಟ್ಕೋಬೇಕು ನೆನ್ಪಿರ್ಲಿ ಹಚ್ಲಿಕ್ಕೆ ಕರ್ಪೂರವನ್ನು ಬಳಸಬಾರ್ದು ತುಪ್ಪ ಆ ದೀಪ ಇದೆಯಲ್ಲ ಆ ದೀಪದ ಅದಕ್ಕಂತಲೇ ಸಪ್ರೇಟ್ ಒಂದು ದೀಪ ಎತ್ತಿಟ್ಬಿಡಿ ಆ ದೀಪದಿಂದನೇ ಇದನ್ನು ಹಚ್ಚಬೇಕು ಇದರಿಂದ ಆಗಿ ನಮಗೆ ಗಾಳಿ ಶುದ್ಧಿ ಆಗುತ್ತೆ ಆರೋಗ್ಯ ಸಿಗುತ್ತೆ ನೆಕ್ಸ್ಟು ಹೇಳ್ತೀನಿ ಇದು ಹಚ್ಚಿದ ಮೇಲೆ ಅದು ಬೂದಿ ಹುಳಿಯುತ್ತೆ ಲಾಸ್ಟಿಗೆ ಭಸ್ಮ ಹುಳಿಯುತ್ತಲ್ಲ ಅದನ್ನು ನೀಟಾಗಿ ಒಂದು ಕಡೆ ಕಲೆಕ್ಟ್ ಮಾಡಿ ಇಟ್ಕೋಬೇಕು ಅದರಿಂದ ಎಷ್ಟು ಒಳ್ಳೆಯ ಬೆನಿಫಿಟ್ಸ್ ಇದೆ ಅಂತೇಳಿ ಹೇಳ್ತಾ ಹೋಗ್ತೀನಿ ಈಗ ಏನಂದರೆ ಇತ್ತೀಚೆಗೆ ಅದನ್ನು ಕ್ಯಾನ್ಸರು ಎಚ್ ಐ ವಿ ಈ ಥರದ ಕೆಲವೊಂದು ಕಾಯಿಲೆಗಳಿಗೆ ಟ್ರೀಟ್ಮೆಂಟಾಗಿ ಬಳಸ್ತಾ ಇದ್ದಾರೆ ಮತ್ತು ಆ ಬೂದಿಯನ್ನು ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ ಇದು ವಿಶ್ವ ಅಗ್ನಿಹೋತ್ರ ಹ್ಯಾಪ್ ಅಂತೇಳಿ ನಮಗೆ ಸೆಟ್ ಮಾಡಿ ಇಟ್ಕೊಂಡ್ರೆ ಅದು ತೋರಿಸುತ್ತೆ ಸನ್ ರೈಸು ಸನ್ಸೆಟ್ ಎರಡು ಟೈಮಿಂಗ್ಸು ತೋರಿಸುತ್ತೆ ಮತ್ತು ಅದರಲ್ಲಿ ಅಲ್ರಾಮ್ ಇದೆ ನೀವು ಎಷ್ಟು ನಿಮಿಷಕ್ಕೆ ಮುಂಚಿತವಾಗಿ ನಿಮಗೆ ನೆನ್ಪು ಮಾಡ್ಕೊಳ್ಲಿಕ್ಕೆ ಮೀನ್ಸ್ ಮರ್ತಿರ್ತೀರ ಎಲ್ಲ ಹೋಗಿರ್ತೀರ ಸೊ ಅಂಥ ಟೈಮಲ್ಲಿ ರಿಮೈಂಡರ್ಗೆ ಅಂತೇಳಿ ಒಂದು ಹತ್ತು ನಿಮಿಷ ಕಾಲು ಗಂಟೆ ಮುಂಚೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಅದು ಎಕ್ಸಾಕ್ಟಾಗಿ ನಮಗೆ ಅಲ್ರಾಮ್ಸ್ ಕೊಡುತ್ತೆ ಅಂದರೆ ಇನ್ನೇನು ಅದಕ್ಕೆ ನೀವು ಅಕ್ಷತೆ ಹಾಕಬೇಕು ಅಂದರೆ ಅದು ಚೆನ್ನಾಗಿ ಅಷ್ಟೊತ್ತಿಗೆ ಇರಬೇಕು ಅಷ್ಟಕ್ಕಿಂತ ಮುಂಚೆ ನೀವು ಇದನ್ನೆಲ್ಲವನ್ನೂ ಸಹ ಸೆಟ್ ಮಾಡ್ಕೋಬೇಕು ಸೆಟ್ ಮಾಡ್ಕೊಳ್ಲಿಕ್ಕೆ ಫಸ್ಟು ಹಲ್ರಾಮ್ ಅಂತೇಳಿ ನಾವು ಸೆಟ್ ಏನು ಸೆಟ್ ಮಾಡ್ಕೋಬೇಕು ಹಲ್ರಾಮ್ನ ಅದಾದಮೇಲೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಸನ್ಸೆಟ್ ಅಥವಾ ಸನ್ರೈಸ್ ಆಗೋದನ್ನು ಟೈಮನ್ನು ತೋರಿಸುತ್ತೆ ಅಷ್ಟೊತ್ತಿಗೆ ಈ ಅಗ್ನಿ ಇರಬೇಕು ಕರೆಕ್ಟ್ ಹಲ್ರಾಮ್ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಅಕ್ಷತೆಯನ್ನು ಅದಕ್ಕೆ ಹಾಕಬೇಕು ಚೆನ್ನಾಗಿ ಉರಿತಾ ಇರಬೇಕು ಬೆರಣಿ ಆ ಟೈಮಲ್ಲಿ ಅಕ್ಷತೆ ಹಾಕಬೇಕು ಅಂದರೆ ಅಲ್ರಾಮ್ ತೋರಿಸೋ ಟೈಮ್ಗೆ ಆಗಿ ಬೆರಣಿ ಇರಬೇಕು ಸೊ ಇದನ್ನ ಮೇನ್ ಮಾಡೋದು ಉದ್ದೇಶ ಏನಪ್ಪ ನಮ್ಮ ಮಕ್ಕಳಿಗೂ ಸಹ ಇದನ್ನು ಒಳ್ಳೆ ಗಾಳಿಯನ್ನು ಕೊಡಬೇಕು ಇನ್ನೊಂದು ಕೆಲವೊಂದು ಮನೆಗಳಲ್ಲಿ ಮಕ್ಕಳು ತುಂಬ ಹಠ ಮಾಡ್ತಾ ಇರ್ತಾರೆ ಹೇಳಿದ ಮಾತು ಕೇಳ್ತಾ ಇರೋಲ್ಲ ವರ್ಡ್ ವರ್ಟ ಬಿಹೇವ್ ಮಾಡ್ತಾ ಇರ್ತಾರೆ ನೀವು ಇದನ್ನು ಮಾಡಬೇಕಾದ್ರೆ ಇದಕ್ಕೊಂದು ಮಂತ್ರನೂ ಸಹ ಇದೆ ಅದನ್ನು ಸಹ ತೋರಿಸ್ತೀನಿ ಡಿಸ್ಕ್ರಿಪ್ಷನಲ್ಲಿ ಅದನ್ನೂ ಸಹ ಹಾಕಿರ್ತೀನಿ ನೀವು ನೋಡಿಕೊಂಡು ಎರಡೇ ಸಾಲಿದೆ ಬೆಳಗ್ಗೆ ಸ್ವಲ್ಪ ಮತ್ತು ರಾತ್ರಿ ಸಂಜೆಗೆ ಸ್ವಲ್ಪ ಒಂದು ಪದದಲ್ಲಿ ವ್ಯತ್ಯಾಸ ಇದೆ ಅಷ್ಟೆ ಅಂದರೆ ಸೂರ್ಯೋದಯ ಮತ್ತು ಸೂರ್ಯಾಸ್ತಕ್ಕೆ ರಿಲೇಟಾಗಿ ಒಂದು ವರ್ಡನ್ನು ಚೇಂಜ್ ಮಾಡಿರ್ತಾರೆ ಅದನ್ನು ನೀವು ನೋಡ್ಕೊಳ್ಳಿ ನೋಡಿ ಈ ರೀತಿಯಾಗಿ ಹಚ್ತಾ ಹೋಗಬೇಕು ಆ ಅಂತ ಹಠ ಮಾಡೋ ಮಕ್ಕಳು ಸಹ ಇದನ್ನು ದಿನ ಮನೆಯಲ್ಲಿ ಮಾಡ್ತಾ ಬಂದರೆ ಆ ಮಕ್ಕಳಲ್ಲಿ ತುಂಬ ಬದಲಾವಣೆಯನ್ನ ಕಾಣ್ತಕ್ಕಂಥದ್ದು ನಾವು ನೋಡಿದಿವಿ ಎಷ್ಟು ಎಕ್ಸಾಂಪಲ್ ಸಹ ಇದೆ ಹಾಗೆ ಇದು ಬೂದಿಯನ್ನು ಕೆಳಗಡೆ ಭಸ್ಮ ಬರುತ್ತೆ ಸುಟ್ಟು ಮೇಲೆ ಆ ಭಸ್ಮವನ್ನು ಪ್ರತಿನಿತ್ಯ ಒಂದು ಲೋಟ ನೀರಲ್ಲಿ ಆ ಭಸ್ಮವನ್ನು ಹಾಕ್ಕೊಂಡು ಕಲಿಸ್ಬಿಟ್ಟು ನೀವು ಅದನ್ನು ಫಿಲ್ಟರ್ ಮಾಡಿಕೊಂಡು ಶೋಧಿಸ್ಕೊಂಡ್ಬಿಟ್ಟು ಕುಡಿತಾ ಬಂದರೆ ನಿಮ್ಮಲ್ಲಿನೂ ಸಹ ಆರೋಗ್ಯ ವೃದ್ಧಿ ಆಗ್ತಾ ಬರುತ್ತೆ ಎಲ್ಲಾದರೂ ಚರ್ಮ ಸಮಸ್ಯೆಗಳಿದ್ದರೆ ಆ ಭಸ್ಮವನ್ನು ಹಚ್ಕೊಳ್ಳೋದ್ರಿಂದ ಕ್ರಮೇಣ ಚರ್ಮ ಸಮಸ್ಯೆ ಕಮ್ಮಿ ಆಗುತ್ತೆ ಹಾಗೆ ಮುಖ್ಯವಾಗಿ ಹೊಲಗಳಿಗೆ ಫಸಲಿಗೆ ಈ ಒಂದು ಭಸ್ಮವನ್ನು ಗೊಬ್ಬರದಲ್ಲಿ ಮಿಕ್ಸ್ ಮಾಡೋದು ಅಥವಾ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅವನ್ನು ಗಿಡಗಳಿಗೆ ಸಿಂಪಡಿಸ್ತಾ ಬಂದರೆ ಬೆಳೆನೂ ಸಹ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ಹೇಳ್ತಾರೆ ಇದು ನಮ್ಮ ವೇದ ಪುರಾಣ ಕಾಲದಿಂದಲೂ ಬಂದಿರತಕ್ಕಂಥದ್ದು ಆದರೆ ನಾವು ಏನಾಗ್ತಾ ಇದೀವಿ ಆಧುನಿಕ ಆಧುನಿಕ ಅಂದ್ಕೊಂಡು ನಮ್ಮ ಕೆಲವೊಂದು ಇಂಥ ಮಹತ್ತರವಾದ ವಿಷಯವನ್ನ ಮರಿತಾ ಇದ್ದೀವಿ ಇದನ್ನ ಬೇರೆ ದೇಶದವ್ರು ಬಂದು ಕಲಿತು ಅವ್ರು ಕಲ್ತ್ಕೊಂಡು ಹೋಗ್ತಾ ಇದ್ದಾರೆ ಈಗ ನಾವು ಅದನ್ನು ಅವ್ರು ಮಾಡ್ತಾ ಇದ್ದಾರೆ ಇದು ಒಳ್ಳೇದಿರಬೇಕು ಅಂತ ಮತ್ತೆ ನಾವು ಕಾಪಿ ಮಾಡಕ್ಕೆ ಹೋಗ್ತಾ ಇದೀವಿ ನಮಗೆ ನಮ್ಮದರ ಸತ್ಯ ಹೋಗಿದೆ ಯಾಕಂದರೆ ನಮ್ದು ಆಲ್ಮೋಸ್ಟ್ ಹಂಗೆ ಆಗೋದು ನಮ್ಮಲ್ಲಿ ನಾವಿದ್ದಾಗ ಗುರುತಿಸೋದಿಲ್ಲ ಅದು ಹೊರಗೆ ಹೋಗಿ ಬಂದಾಗಲೇ ಅದಕ್ಕೆ ಜಾಸ್ತಿ ಒಂದು ಮಹತ್ವವನ್ನ ನಾವು ಕೊಡ್ತೀವಿ ಏನು ಮಾಡೋ ಹಾಗಿಲ್ಲ ಹಾಗೆ ಆಗ್ಬಿಟ್ಟಿದೆ ಎಲ್ರದೂ ನೋಡಿ ಈಗ ಚೆನ್ನಾಗಿ ಉರಿತಾ ಇದೆ ಈ ರೀತಿಯಾಗಿ ಇದನ್ನ ಮಾಡ್ಬೇಕಾದ್ರೆ ಮನೆ ಮಂದಿ ಎಲ್ಲ ಕೂರ್ಬೇಕಾ ದೇವರ ಮನೇಲಿ ಮಾಡ್ಬೇಕಾ ಎಲ್ಲಿ ಮಾಡ್ಬೇಕು ಇದನ್ನ ಅಂದ್ರೆ ನೀವು ಮನೆಯ ಹಾಲ್ ಇರುತ್ತಲ್ವಾ ಆ ಹಾಲಲ್ಲಿ ಕುತ್ಕೊಂಡು ಮಾಡಿದ್ರೆ ಹಾಲು ಮನೆಯ ಮಿಡಲಲ್ಲಿರುತ್ತೆ ಸೊ ಹಾಲಲ್ಲಿ ಕೂತ್ ಮಾಡಿದಾಗ ಏನಾಗುತ್ತೆ ಅಂದರೆ ಮನೆಯ ಎಲ್ಲ ಮೂಲೆ ಮೂಲೆಗೂ ಸಹ ಇದರ ಗಾಳಿ ಹೋಗುತ್ತೆ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ ಇದು ಉರಿಬೇಕಾದ್ರೆ ನಾವೆಲ್ಲ ಹೋಮಗಳನ್ನು ಮಾಡಬೇಕಾದ್ರೆ ಬರುತ್ತಲ್ಲ ಅದೇ ರೀತಿಯಾಗಿ ಬರುತ್ತೆ ಮತ್ತು ನೀವು ಯಾವುದೋ ತುಪ್ಪ ತೊಗೊಂಡ್ರೆ ಬರೋದಿಲ್ಲ ದೇಸಿ ಹಸುವಿಂದ ಆಗಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಎಲ್ಲ ಮೂಲೆ ಮೂಲೆಗೂ ಹೋಗೋದ್ರಿಂದ ಇದನ್ನು ಮನೆಯ ಹಾಲಲ್ಲಿ ಕೂತ್ಕೊಂಡು ಮಾಡಿ ಅಂತೇಳಿ ಹೇಳ್ತೀನಿ ಸೊ ಈ ರೀತಿಯಾಗಿ ಚೆನ್ನಾಗಿ ಉರಿತಾ ಇರಲಿ ಇವು ಬೇಕಾದರೆ ಮನೆ ಮಂದಿ ಮಕ್ಕಳನ್ನ ಎಲ್ಲರನ್ನೂ ಸಹ ಕೂರಿಸ್ಕೋಬೋದು ಇಲ್ಲ ಬೆಳಗ್ಗೆ ಮಾಡ್ತಾ ಇದ್ದೀನಿ ಮಕ್ಕಳು ಮಲಗಿದ್ದಾರೆ ಅಂದರೂ ಪರವಾಗಿಲ್ಲ ನೀವೊಬ್ರೇ ಆಯಿತು ಮಾಡ್ಬೋದು ಈಗ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾವು ಟ್ರಿಪ್ಪಿಗೋ ಮತ್ತೊಂದಕ್ಕೂ ಹಬ್ಬಗಳಿಗೋ ಬೇರೆ ಊರಿಗೆ ಹೋಗ್ಬೇಕಾಗಿರುತ್ತೆ ಆ ಸಮಯದಲ್ಲಿ ಒಂದೊಂದು ದಿನ ಸ್ಕಿಪ್ ಆದರೂ ನಡೆಯುತ್ತೆ ಅನುಕೂಲ ಆದರೆ ಬೆಳಗ್ಗೆ ಸಾಯಂಕಾಲ ನಿಮಗೆ ಟೈಮ್ ಇದ್ದರೆ ಬೆಳಗ್ಗೆ ಸಂಜೆನೂ ಮಾಡಿ ಇಲ್ಲ ನಿಮಗೆ ಯಾವ ಟೈಮಲ್ಲಿ ಮಾಡಲಿಕ್ಕಾಗುತ್ತೋ ಆ ಟೈಮಲ್ಲಿ ಮಾಡಿ ಒಟ್ಟಿನಲ್ಲಿ ಆ ಮಾಡಿ ಮನೇಲಿ ಮಾಡ್ತಾ ಬಂದರೆ ಮಕ್ಕಳಲ್ಲಿಯೂ ಸಹ ಆ ಒಂದು ಚೇಂಜಸ್ಸನ್ನು ನೀವು ಕಾಣ್ತೀರ ನೋಡ್ಬೋದು ನೋಡಿ ಎಕ್ಸಾಕ್ಟ್ ಟೈಮ್ಗೆ ಅದು ತೋರಿಸುತ್ತೆ ಈ ಟೈಮಲ್ಲಿ ಅಕ್ಷತೆಯನ್ನು ಹಾಕಬೇಕು ಸೊ ಈ ಟೈಮ್ಗೆ ಚೆನ್ನಾಗಿ ಅಗ್ನಿ ಉರಿತಾ ಇರಬೇಕು ನೀವು ಆ ಬೆರಳಲ್ಲಿ ಒಂದೆರಡರಿಂದ ಮೂರು ಸಲ ಆ ಒಂದು ಅಕ್ಕಿಯನ್ನು ಅಕ್ಷತೆ ಎಲ್ಲ ಅಕ್ಕಿಯನ್ನು ಹಾಕಬೇಕು ಅದರೊಳಗಡೆ ಅದು ಚೆನ್ನಾಗಿ ಸುಟ್ಟು ಹೋಗಬೇಕು ಯಾಕಂದರೆ ಅದು ಸುಟ್ಟು ಹೋಗಬೇಕಲ್ವ ಸೊ ಹಂಗಾಗಿ ಅದು ಉರಿತಾ ಇರಬೇಕು ಇನ್ನೊಂದು ಕರೆಕ್ಟ್ ಟೈಮ್ಗೆ ಆ ಹಲರಾ ಸೆಟ್ ಅಂದರೆ ಏನು ಗೊತ್ತಾ ನಿಮ್ಮ ಯಾವ ಇರುತ್ತೀರೋ ಆ ಲೊಕೇಶನ್ಗೆ ತಕ್ಕಂತೆ ಅದು ಕರೆಕ್ಟಾಗಿ ತೋರಿಸುತ್ತೆ ಕೆಲವು ಬೇರೆ ಬೇರೆ ಪ್ಲೇಸಲ್ಲಿಗೆ ಬೇರೆ ಬೇರೆ ಸನ್ಸೆಟ್ ಸನ್ರೈಸ್ ಇರುತ್ತಲ್ವ ಸೊ ನೀವು ಲೊಕೇಶನ್ನ ಅಲ್ಲಿ ಶೇರ್ ಮಾಡಿಕೊಂಡ್ರೆ ನಿಮ್ಮ ಲೊಕೇಶನಿಗೆ ತಕ್ಕ ಹಾಗೆ ಅದು ನಿಮಗೆ ಅಲ್ರಾಮಲ್ಲಿ ತೋರಿಸ್ತಾ ಬರುತ್ತೆ ಈ ಒಂದು ಅಕ್ಷತೆಯನ್ನು ಹಾಕ್ ಅಕ್ಕಿಯನ್ನು ಹಾಕಬೇಕಾದ್ರೆ ಪೂಜೆ ಮಾಡ್ಬೇಕಾದ್ರೆ ಅಕ್ಷತೆ ಅಕ್ಷತೆ ಅಂದು ಒಂದು ರೂಢಿ ಆಗ್ಬಿಟ್ಟಿದೆ ಸೊ ಅದೇ ಬರುತ್ತೆ ಬಾಯಲ್ಲಿ ಆ ಒಂದು ಹಕ್ಕಿಯನ್ನು ಹಾಕಬೇಕಾದ್ರೆ ಮಂತ್ರವನ್ನು ಹೇಳಬೇಕು ಹೇಳಿ ತೋರಿಸ್ತೀನಿ ನೀವು ಎರಡೇ ಲೈನ್ ಇದೆ ಯಾವ ರೀತಿಯಾಗಿ ಆ ಮಂತ್ರವನ್ನು ಹೇಳಬೇಕು ಅಂತ ಕೇಳಿಸ್ತೀನಿ ಅಗ್ನಿಯ ಇದಂ ಪ್ರಜಾ ಸ್ವಾಹ ಪ್ರೇ ಇದಂ ನಾಮಮಮ ಇಷ್ಟೇ ಇದು ಎರಡೇ ಲೈನು ಸೊ ಈ ರೀತಿಯಾಗಿ ಹೇಳಿ ಒಂದೆರಡು ಸಲ ಒಂದು ಅಕ್ಕಿಯನ್ನು ಅದರಲ್ಲಿ ಹಾಕಿ ಕೈ ಬಿಡಬೇಕು ನೀವು ಪೂರ್ತಿ ಹುರಿಯೋ ತನಕ ಹಾಗೆ ಕುತ್ಕೋಬೇಕಾ ಇಲ್ಲ ಇದಿಷ್ಟು ಹೇಳಿ ಅಲ್ಲಿ ಮುಗೀತು ಅಂದ್ರೆ ಆಯ್ತು ಇದನ್ನ ನೀವು ಸೈಡಲ್ಲಿ ಎತ್ತಿಡಿ ಅಂದರೆ ಅಲ್ಲೇ ಇರಲಿ ಅದು ಸ್ವಲ್ಪ ಹೊತ್ತು ಹುರಿದು ಅದೇನು ಶೇಕ್ ಮಾಡಕ್ಕೆ ಹೋಗ್ಬೇಡಿ ಅದು ಅಲ್ಲೇ ಇರಲಿ ಅದು ಪೂರ್ತಿ ಹುರಿದು ನಂದಿ ಹೋಗೋದು ಹೋದ್ಮೇಲೆ ಸ್ವಲ್ಪ ತಣ್ಣಗಾದ ಮೇಲೆ ನೀವು ಆ ಬೂದಿಯನ್ನು ಕಲೆಕ್ಟ್ ಮಾಡ್ತಾ ಬರಬೇಕು ಏನು ಮಾಡಬೇಕು ಅದನ್ನು ಅಂದರೆ ಒಂದು ಗಾಜಿಂದು ಅಥವಾ ಮಣ್ಣಿನ ಮಡಿಕೆಯಲ್ಲಿ ಗಾಜಿಂದು ಒಂದು ಗ್ಲಾಸ್ ಇದು ಬರುತ್ತಲ್ವ ಜಾರು ಅದು ಅಥವಾ ಮಣ್ಣಿನ ಮಡಿಕೆಯಲ್ಲಿ ಇದನ್ನ ಕಲೆಕ್ಟ್ ಮಾಡ್ಕೊಳ್ತಾ ಬರಬೇಕು ಪ್ರತಿನಿತ್ಯ ನೀವು ನಿಮ್ಮ ಮನೆಯವರು ನಿಮ್ಮ ಮಕ್ಳು ಯಾರ್ಯಾರಿದ್ದೀರೋ ಅವರೆಲ್ಲರೂ ಸಹ ಇದನ್ನ ನೀರಲ್ಲಿ ಕುಡಿತಾ ಬಂದರೆ ಶುಗರ್ ಇರೋರಿಗೂ ಸಹ ಇದು ಟ್ರೀಟ್ಮೆಂಟ್ ನಡೀತಾ ಇದೆ ಸೊ ಇದು ರಿಸಲ್ಟ್ ಚೆನ್ನಾಗೇ ಸಿಗ್ತಾ ಇದೆ ಸೊ ಅವ್ರಿಗೂ ಸಹ ಇದನ್ನ ನೀವು ಕೊಡ್ತಾ ಬರಬಹುದು ಮೊದಲೇ ಹೇಳ್ದಂಗೆ ಕ್ಯಾನ್ಸರ್ ಪೇಶೆಂಟ್ಸ್ಗೂ ಸಹ ಕೊಡ್ತಾ ಇದ್ದಾರೆ ಎಚ್ ಐ ವಿ ಏಡ್ಸ್ ಇರ್ತಕ್ಕಂಥವ್ರಿಗೂ ಸಹ ಇದನ್ನ ಕೊಡ್ತಾ ಇದ್ದಾರೆ ಸೊ ನಿಮ್ಮ ಭೂಮಿಯಲ್ಲಿ ಬೆಳೆ ಚೆನ್ನಾಗಿ ಬರಬೇಕು ಅಂದ್ರೂ ಸಹ ನೀವು ಇದನ್ನು ಬಳಸಬಹುದು ಸೊ ಇದು ಇಷ್ಟು ಅಷ್ಟು ಒಳ್ಳೆಯ ವಿಷಯ ಇದೆ ಸೊ ಇದನ್ನ ಯಾಕೆ ನಾವು ತುಂಬ ಹೊತ್ತೇನು ಬೇಕಾಗಲ್ಲ ಇದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಸಾಕು ನಾವು ಎಷ್ಟೋ ಸಮಯವನ್ನು ಬೇರೆ ಬೇರೆ ವಿಷಯಗಳಲ್ಲಿ ಡೆಡಿಕೇಟ್ ಮಾಡ್ತಾ ಇದ್ವಿ ಅದೇ ಹೇಳ್ತಾ ಇದ್ದೀನಲ್ಲ ಸ್ನಾನ ಮಾಡೇ ಕೂತ್ಕೋಬೇಕಾ ಮಡಿ ಮಾಡೇ ಕುತ್ಕೋಬೇಕಾ ಏನೂ ಇಲ್ಲ ನೀವು ಯಾವ ರೀತಿ ಇದ್ದೀರೋ ಹೋಗಿ ಕೈಕಾಲು ಮುಖ ತೊಳ್ಕೊಂಬಂದು ನೀಟಾಗಿ ಕೂತ್ರೆ ಸಾಕು ಅಷ್ಟೇ ಆ ಒಂದು ಕರೆಕ್ಟ್ ಟೈಮ್ಗೆ ಆ ಸೂರ್ಯನ ರೇಷ್ಮಿ ಬೀಳೋ ಟೈಮ್ಗೆ ಕರೆಕ್ಟಾಗಿ ಆ ಒಳ ಯು ವಿ ಏನಿದೆ ಸೊ ಆ ಟೈಮಿಗೆ ಹೋಗಿ ಕುತ್ಕೊಂಡು ಈ ಒಂದು ಐದು ನಿಮಿಷಗಳ ಕಾಲ ಡೆಡಿಕೇಟ್ ಮಾಡಿದರೆ ಸಾಕು ನಿಮ್ಮ ಮನೆಯವ್ರಿಗಷ್ಟ್ರಿಗೂ ಸಹ ಒಳ್ಳೆ ಪರಿಶುದ್ಧವಾದ ಗಾಳಿ ಸಿಗುತ್ತೆ ಈ ಒಂದು ಪೊಲ್ಯೂಷನಲ್ಲಿ ಅಂತ ಗಾಳಿ ಸಿಗೋದೇ ಕಷ್ಟ ನಾವೇ ನಮ್ಮ ಮನೆಯಲ್ಲೇ ಅದನ್ನು ಹುಡ್ಕೋಬೇಕು ಕಂಡ್ಕೋಬೇಕು ಇದು ನಮಗೆ ಪುರಾತ ಕಾಲದಿಂದಲೂ ಬಂದಿರತಕ್ಕಂಥದ್ದು ದುರದೃಷ್ಟವಶ ಹೇಳಿದ್ನಲ್ವ ಬೇರೆ ದೇಶಕ್ಕೆ ಹೋದ ಮೇಲೆ ಈಗ ಇದು ಬಂದಿದೆ ಅಗ್ನಿ ಹೋತ್ರ ಬಡ್ಡಿ ಅಂತೇಳಿದೆ ಅದನ್ನು ಸಹ ಜರ್ಮನಿಯವರು ಮಾಡಿರ್ತಕ್ಕಂಥದ್ದು ನಮ್ಮಲ್ಲಿ ಕಲ್ತ್ಕೊಂಡು ಹೋಗಿ ಆ ಆ್ಯಪನ್ನು ಅವ್ರು ರೆಡಿ ಮಾಡಿದ್ದಾರೆ ಸೊ ಅದು ಸಹ ಸನ್ಸೆಟ್ ಸನ್ರೈಸನ್ನು ತೋರಿಸುತ್ತೆ ನೀವು ಎರಡೂ ಆ್ಯಪಲ್ಲಿ ಯಾವ ಆ್ಯಪ್ ಬೇಕಾದ್ರೂ ಹಾಕ್ಕೊಂಡು ನಿಮ್ಮ ಲೊಕೇಶನ್ನ ಸೆಟ್ ಮಾಡಿಕೊಂಡು ಆ ಟೈಮಿಗೆ ಕರೆಕ್ಟಾಗಿ ಪೂಜೆ ಮಾಡಿಕೊಳ್ಳಿ ಐದು ನಿಮಿಷಗಳ ಕಾಲ ಈ ಒಂದು ಡೆಡಿಕೇಷನ್ನ ಮಾಡಿ ಅಂತೇಳಿ ತಮ್ಮಲ್ಲಿ ಬಿಟ್ಕೊಳ್ತೀನಿ ಹಾಗೆ ಇದು ಒಂದು ಉತ್ತಮ ಅನಿಸ್ತು ನಿಮಗೆ ಈ ಒಂದು ಮಾಹಿತಿ ಉತ್ತಮ ಅಂತ ಅನಿಸಿದರೆ ನಿಮಗೆ ಬೇಕಾದವ್ರಿಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ರಿಗೂ ಸಹ ಶೇರ್ ಮಾಡಿ ಇಷ್ಟ ಆಗಿದ್ರೆ ಹೊಸ್ದಾಗಿ ನೋಡ್ತಾ ಇರೋರು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಸ್ ಸಹ ನಿಮಗೆ ಸಿಗುತ್ತೆ ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಓಕೆ ಥ್ಯಾಂಕ್ ಯು